ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯ ನದಿ.
ಎಲ್ರಿಗೂ ನಮಸ್ಕಾರ. ನಮ್ಮೂರು ಎಂ.ಹೊಸಹಳ್ಳಿ ಕೆರೆ ಇದು. ಬೆಳಗ್ಗೆಯಿಂದ ತುಂಬಾ ರಭಸವಾಗಿ ಕೋಡಿ ಹೋಗ್ತಾ ಇದೆ. ಗುರುವಾರ ಮತ್ತೆ ಶುಕ್ರವಾರ ಬಿದ್ದಂತ ಮಳೆಗೆ ತುಂಬಿ ಆ ಗಂಗಾದೇವಿ ತುಂಬಾ ವಿಜೃಂಭಣೆಯಿಂದ ಕೋಡಿ ಹೋಗ್ತಾ ಇದೆ. ಊರಿನ ಗ್ರಾಮಸ್ಥರೆಲ್ಲರಿಗೂ ಸಹ ಇದರಿಂದ ತುಂಬಾ ಸಂತೋಷ ಸಂತಸದಿಂದ ಇದ್ದಾರೆ. ನಮ್ಮೂರಲ್ಲಿ ವಿಶೇಷವಾಗಿ ನಮ್ಮೂರಿನವರು ವಿದೇಶಗಳಲ್ಲೂ ಇದ್ದಾರೆ. ಅವ್ರಿಗೂ ಸಹ ಬೆಳಗ್ಗೆಯಿಂದ ವಾಟ್ಸಪ್ಗಳಲ್ಲಿ ಕಾಲ್ ಮಾಡಿ ಮಾತಾಡಿ ಎಲ್ಲರೂ ಫುಲ್ ಖುಷಿ ಪಟ್ಟಿದ್ದಾರೆ. ಇವಾಗ ಸುತ್ತಮುತ್ತಲ ಊರಿನವರು, ಮುಳಬಾಲವರೆಲ್ಲ ಬಂದು ಆ ಕೆರೆ ಕೋಡಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಮೊನ್ನೆ ಶುಕ್ರವಾರನೇ ನಮ್ಮೂರಲ್ಲಿ ಗಂಗಮ್ಮ ಮೆರವಣಿಗೆ ಮಾಡಿದ್ವಿ. ಅವತ್ತು ಸಹ ತುಂಬಾ ಯುವಕರು, ಹಿರಿಯರು, ಮಹಿಳೆ ಎಲ್ಲ ಊರಲ್ಲಿ ತುಂಬಾ ಸಂತೋಷದಿಂದ ಖುಷಿ ಪಟ್ರು. ಆ ಅಮ್ಮನ ಕೃಪೆಯಿಂದ ಎರಡೇ ದಿವಸದಲ್ಲಿ ಮಳೆ ಬಿದ್ದು ಕೆರೆ ತುಂಬಿ ಕೋಡಿ ಹೋಗ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಹತ್ರದಲ್ಲೇ ಈ ಕೆರೆಗೆ ಕೋಡಿ ಹೋಗೋದಕ್ಕೆ ತೆಪ್ಪೋತ್ಸವ ಮಾಡ್ತೀವಿ. ಆ ಕಾರ್ಯಕ್ರಮವನ್ನು ಹಿರಿಯರೆಲ್ಲ ಸೇರಿ ಮಾತಾಡಿ ಒಂದು ದಿನಾಂಕವನ್ನು ನಿಗದಿಪಡಿಸ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ ಕೆರೆಯಿಂದ.
ನಮ್ಗೆ ವಿಶೇಷವಾಗಿ ಇದು ಕೌಂಡಿನ್ಯ ಕೆರೆ ಅಂತ ನಾವು ಕರಿತೀವಿ. ಹೊಸಳ್ಳಿ ಮಾರಂಡಹಳ್ಳಿ ಕೆರೆ ಇದು. ಕೌಂಡಿನ್ಯ ಅಂತ ಈ ಊರಿಗೆ ಒಂದು ಐತಿಹಾಸಿಕ ಒಂದು ಹೆಸರು ಇದು. ತುಂಬಾ ಖುಷಿ ಆಗ್ತಾ ಇದೆ ಇದರಿಂದ.
ಎಷ್ಟು ವರ್ಷಗಳಾಗಿತ್ತು ಕೆರೆ ಕೋಡಿ ಹೋಗಿ?
ಇದು ಎರಡು ವರ್ಷಕ್ಕೆ ಹಿಂದೆ, ಮೂರ್ ವರ್ಷ ಟೈಮಲ್ಲಿ, ಮೂರ್ ವರ್ಷದಲ್ಲಿ ತುಂಬಿತ್ತು.
ನಾಲ್ಕು ವರ್ಷ.
ಅವಾಗ ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ತೆಪ್ಪೋತ್ಸವ ಎಲ್ಲ ದೇವರಿಗೆಲ್ಲ ಪೂಜೆ ಕಾರ್ಯಕ್ರಮ ಎಲ್ಲ ಮಾಡಿ ಒಳ್ಳೆ ಇದ್ ಮಾಡಿದ್ವಿ. ಈ ವರ್ಷ ದೇವರ ಭಗವಂತನಿಂದ ಮತ್ತೆ ಗಂಗಮ್ಮ ನಮ್ಮೂರ್ ಗ್ರಾಮ ದೇವತೆಗಳ ಆಶೀರ್ವಾದದಿಂದ ಕೃಪೆಯಿಂದ ಒಳ್ಳೆ ಮಳೆ ಬಿದ್ದಿದೆ. ಎಲ್ರಿಗೂ ರೈತರಿಗೂ ಒಳ್ಳೆ ಅನುಕೂಲ, ಬೆಳೆಗಳು ಮಾಡೋದಕ್ಕೆ, ಹಸುಗಳಿಗೆ, ಜೀವಗಳಿಗೆ, ಎಲ್ಲ ಪಶು ಪಶು ಎಲ್ಲರಿಗೂ ಒಳ್ಳೆ ಅನುಕೂಲ ಆಗುತ್ತೆ. ನೈಸರ್ಗಿಕ ಪ್ರಕೃತಿಯು ಸಹ ಒಳ್ಳೆ ತೇವಾಂಶ ತಂಪಾಗಿದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮೂರ್ ಕೆರೆಗೆ ಯಾವ ಯಾವ ಊರು ಕೆರೆಗಿಂತ ನೀರು ಬರುತ್ತೆ?
ನಮ್ಮೂರ್ ಕೆರೆಗೆ ತಿರುನಾಯಕನಹಳ್ಳಿ ಕೆರೆಯಿಂದ ಬರುತ್ತೆ, ಲಿಂಗಾಪುರ ಕೆರೆಯಿಂದನೂ ಬರುತ್ತೆ, ಸಿದ್ದಘಟ್ಟ ಕೆರೆಯಿಂದ ಬರುತ್ತೆ. ಈ ಕುರುಡುಮಲೆ ಬೆಟ್ಟ ಮತ್ತೆ ಮುಳಬಾಗಿಲಿನ ಬೆಟ್ಟ ಕೆಲವೊಂದು ಇದರಿಂದ ಹರಿದು ಬರುತ್ತೆ ನೀರು ಮೇಲೆಯಿಂದ. ಕುರುಡುಮಲೆ ಬೆಟ್ಟ ಮತ್ತೆ ಮುಳಬಾಗಿಲು ಬೆಟ್ಟದಿಂದ ಸಹ ಒಳ್ಳೆ ನೀರು ಬರುತ್ತೆ ನಮ್ಗೆ. ಇದು ತುಂಬಿ ಒಡ್ಡಳ್ಳಿ, ಒಡ್ಡಳ್ಳಿಯಿಂದ ನಂಗ್ಲಿ ಕೆರೆ, ನಂಗ್ಲಿ ಕೆರೆಯಿಂದ ಆಂಧ್ರದ ಆಂಧ್ರ ಮಾಡಿ ಅಂತ ಕರೀತಾರೆ. ಆ ಕೆರೆಗೆ ಹೋಗಿ ಸಮರ್ಪತೆ. ಅಲ್ಲಿಂದ ಲಾಸ್ಟ್ ಎಡ್ ಎಂಡ್ಗೆ ಸಮುದ್ರ ಸೇರುತ್ತೆ ನಮ್ ಕೆರೆ ನೀರು. ಅದು ತುಂಬಾ ನಮ್ಗೆ ಒಂದು ವೈಶಿಷ್ಟ್ಯತೆಯನ್ನ ಕಾಣಿಸುತ್ತೆ ನಮ್ಮೂರು.
ಕೆರೆಗೆ ಏನ್ ಹೇಳಕ್ ಬಯಸ್ತೀರಾ?
ಏನೋ ಬ ಗಂಗಮ್ಮ ತಾಯಿ ಮತ್ತೆ ನಮ್ಮ ಗ್ರಾಮ ದೇವತೆಗಳ ಕೃಪೆ ಎಲ್ಲರಿಗೂ ಒಳ್ಳೆ, ರೈತರಿಗೂ ಜನರಿಗೆ ಒಳ್ಳೇದಾಗ್ಲಿ, ಜೀವಗಳು ಪಶುಗಳಿಗೂ ಒಳ್ಳೆ ಆಹಾರ ಮೇವು ಸಿಗತ್ತೆ, ಮಾಡಿರೋ ಬೆಳೆಗಳಿಗೆಲ್ಲ ಒಳ್ಳೆ ಬೆಳೆಗಳಾಗ್ಲಿ, ಒಳ್ಳೆ ಲಾಭ ಸಿಗ್ಲಿ ಅಂತ ಹೇಳಿ ಕೇಳ್ತೀನಿ. ಎಲ್ಲರೂ ಈ ಗ್ರಾಮದಿಂದ ಫುಲ್ ಎಲ್ರಿಗೂ ಖುಷಿಯಾಗಿದೆ, ತುಂಬಾ ಸಂತೋಷ ಆಗ್ತಾ ಇದೆ.